ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ಈ ದಿವಸ ನಿಮಗೆ ದ್ವಾದಶಿ ಅಡುಗೆ ವಿಡಿಯೋವನ್ನು ಶೇರ್ ಮಾಡ್ತಾ ಇದ್ದೀನಿ. ಇವತ್ತಿನ ದಿವಸ ಬೆಳಗ್ಗೆ ಮಾಡಿದಂತಹ ಅಡುಗೆ ಸ್ನೇಹಿತರೆ. ವಾಯ್ಸು ಸ್ವಲ್ಪ ಸಣ್ಣದಾಗಿ ಕೇಳಿಸ್ಬೋದು ಮತ್ತು ಸ್ವಲ್ಪ ಡಿಫ್ರೆಂಟಾಗೂ ಕೇಳಿಸ್ಬೋದು ನಿಮಗೆ. ಶೀತ ತುಂಬ ಜಾಸ್ತಿಯಾಗಿ ಹೀಗಾಗಿದೆ. ಒಂದೆರಡು ದಿನ ತುಂಬ ಹುಷಾರಿರಲಿಲ್ಲ ಸ್ನೇಹಿತರೆ ನನಗೆ. ಶೀತ ತುಂಬ ಆಗಿಬಿಟ್ಟಿದೆ. ನಮ್ಮೂರಲ್ಲಂತೂ 2 ದಿವಸ ತುಂಬ ಶೀತ ಗಾಳಿ ಅದೆಲ್ಲ ಇತ್ತು. ಕ್ಲೈಮೇಟ್ ತುಂಬ ಕೆಟ್ಟದಾಗಿತ್ತು. ಹಾಗಾಗಿ ತುಂಬ ಹದಗೆಟ್ಟಿದೆ ಅಂತ ಹೇಳ್ಬೋದು ವಾಯ್ಸೆಲ್ಲ. ಇವತ್ತು ಸ್ವಲ್ಪ ಪರವಾಗಿಲ್ಲ ನೋಡಿರಿ. ಇವತ್ತು ನಾನು ಬೆಳಗ್ಗೆನೇ 4:30ಗೆ ಎದ್ದಿದ್ದೆ. 5 ಗಂಟೆಗೆ ನಾನು ಅಡುಗೆ ಎಲ್ಲ ಶುರು ಮಾಡಿಕೊಂಡೆ. ಫಸ್ಟು ಕಟ್ಟೆ ಎಲ್ಲ ಹಿಂದಿನ ದಿವಸ ಒರೆಸ್ಕೊಂಡು, ಸ್ಟವ್ ಎಲ್ಲ ಒರೆಸ್ಕೊಂಡು, ತೊಳ್ಕೊಂಡು ಎಲ್ಲ ಮಾಡ್ಕೊಂಡಿದ್ದೆ. ಈಗ ರಂಗೋಲಿ ಹಾಕಿಬಿಟ್ಟು ಅಡುಗೆ ಶುರು ಮಾಡ್ಕೊಳ್ಳೋಣ. ಫಸ್ಟು ಭಗವಂತನನ್ನು ಧ್ಯಾನ ಮಾಡಿಕೊಂಡು ನಿಮಗೆ ಒಂದು ಮಂತ್ರ ಹೇಳ್ಕೊಟ್ಟಿದ್ದೆ ಸ್ನೇಹಿತರೆ. ಸೂರ್ಯನಾರಾಯಣ ಸಾರಥಿಯಾಗಲಿ, ಅಟ್ಟು ಅಡುಗೆ ಅಕ್ಷಯವಾಗಲಿ, ಲಕ್ಷ್ಮೀನಾರಾಯಣರ ನೈವೇದ್ಯವಾಗಲಿ, ಲಕ್ಷ ಜನರ ಭೋಜನವಾಗಲಿ, ಲಕ್ಷ್ಮೀನಾರಾಯಣರು ತೃಪ್ತರಾಗಲಿ, ಲಕ್ಷ್ಮೀನಾರಾಯಣನ ಲಕ್ಷ ಇರಲಿ ಅಂತ ಹೇಳ್ಕೊಂಡು ಪ್ರಾರ್ಥನೆ ಮಾಡಿಕೊಂಡು ನೀರೆಲ್ಲ ತುಂಬಿಟ್ಕೊಂಡಿದ್ದೆ ಅಡುಗೆಗೆ ಅಂತ. ಈಗ ನೋಡಿರಿ, ಕುಕ್ಕರ್ ಇಟ್ಕೊಂಡು ಒಂದು ಕಡೆ ನಾನು ರೊಟೀನ್, ನಾನು ದ್ವಾದಶಿ ದಿವಸ ಯಾವ ಅಡುಗೆ ಮಾಡ್ತೀನಿ ಅಂತಂದರೆ ಮುಖ್ಯವಾಗಿ ಕಡಲೆಬೇಳೆ ಉದ್ದಿನಬೇಳೆ ಚಟ್ನಿ ಅಂತೂ ಮಾಡೇ ಮಾಡ್ತೀನಿ. ಇದಕ್ಕೆ ನಮ್ಮ ಮನೇಲೆಲ್ಲರೂ ದ್ವಾದಶಿ ಚಟ್ನಿ ಅಂತ ಕರೀತಾರೆ ಸ್ನೇಹಿತರೆ. ನಮ್ಮ ಅತ್ತೆ ಮಾಡ್ತಾಯಿದ್ರು, ಹಾಗಾಗಿ ಅದೇ ನಮಗೆ ರೂಢಿ ಆಗಿಬಿಟ್ಟಿದೆ. ದ್ವಾದಶಿ ದಿವಸ ಈ ಚಟ್ನಿಯನ್ನು ಮಾಡೋದು ಅಂತ ತುಂಬ ಚೆನ್ನಾಗಿ ಮಾಡ್ತಾರೆ ನಮ್ಮತ್ತೆ, ಅವರಿಂದನೇ ಕಲ್ತಿರೋದು ಇದು. ಇದು ರೆಸಿಪಿ ನಾನು ಆಗಲೇ ಹಾಕಿದ್ದೀನಿ ಸ್ನೇಹಿತರೆ ಚಾನಲಲ್ಲಿ, ನೀವು ನೋಡ್ಕೋಬೋದು. ತುಂಬ ಚೆನ್ನಾಗಿರುತ್ತೆ. ಅನ್ನಕ್ಕೆ, ಚಪಾತಿಗೆ, ಯಾವುದಕ್ಕಾದರೂ ನಾವು ಈ ಚಟ್ನಿಯನ್ನು ಮಾಡ್ಕೋಬೋದು. ಅನ್ನ ತುಪ್ಪ ಹಾಕ್ಕೊಂಡು ತಿಂದ್ರಂತೂ ತುಂಬ ಟೇಸ್ಟಾಗಿರುತ್ತೆ. ಇದಕ್ಕೆ ಒಣಕೊಬ್ಬರಿ ನಾನು ಹೆಚ್ಚಿ ಹಾಕ್ಕೊತಾ ಇದ್ದೀನಿ, ತುರಿದಿದ್ದರೂ ಸಹ ಹಾಕೋಬೋದು. ದ್ವಾದಶಿ ಅಡುಗೆ ಅಂದರೆ ಸ್ವಲ್ಪ ಬೇಗ ಬೇಗನೆ ಆಗಬೇಕು, ಮತ್ತು ನೈವೇದ್ಯ ಆಗಬೇಕು, ಪಾರಣೆ ಸಮಯಕ್ಕೆ ಊಟ ಆಗಬೇಕು. ಹಾಗಾಗಿ ಸ್ವಲ್ಪ ಅರ್ಜೆಂಟ್ ಅರ್ಜೆಂಟ್ ಆಗುತ್ತೆ ಬೆಳಗ್ಗೆ. ಆದರೆ ಸೊಪ್ಪು ಎಲ್ಲ ನಾನು ಹಿಂದಿನ ದಿವಸ ತೊಳೆದು ರೆಡಿ ಮಾಡಿ ಇಟ್ಕೊಂಡಿರ್ತೀನಿ. ಒಂದೊಂದು ದಿವಸ ಆಗುತ್ತೆ ಸ್ನೇಹಿತರೆ, ಒಂದೊಂದು ದಿವಸ ಆಗೋದಿಲ್ಲ. ಆದರೆ ನೋಡ್ಕೊತೀನಿ ನಾನು, ಸಮಯ ನೋಡಿಕೊಂಡು ಅಡುಗೆಯನ್ನು ಮಾಡ್ತೀನಿ. ಯಾಕಂದರೆ ತುಂಬ ಸಮಯ ಇತ್ತು ಅಂತಂದರೆ, ಎಲ್ಲರೂ ಫ್ರೀ ಇದ್ದರು ಅಂತಂದರೆ ಸ್ವಲ್ಪ ಜಾಸ್ತಿ ಅಡುಗೆ ಮಾಡ್ತೀನಿ. ಇಲ್ಲ ಎಲ್ಲರೂ ಹೊರಡಬೇಕು, ಅರ್ಜೆಂಟ್ ಇದೆ ಅಂತಂದರೆ ತುಂಬ ಕಡಿಮೆ ಅಡುಗೆಯನ್ನು ಅವತ್ತಿನ ದಿವಸ ಇಟ್ಕೊತೀನಿ ನಾನು. ಇವತ್ತು ದ್ವಾದಶಿ ರಾತ್ರಿನೂ ಊಟ ಇದೆ ಅಲ್ವಾ, ಹಾಗಾಗಿ ಸ್ವಲ್ಪ ಅಡುಗೆ ಜಾಸ್ತಿನೇ ಮಾಡ್ತಾಯಿದ್ದೀನಿ. ಒಂದು ಹೊತ್ತು ಊಟ ಇದ್ದರೆ ಮಾತ್ರ ಸ್ವಲ್ಪ ಕಡಿಮೆ ಮಾಡ್ತೀನಿ. ಈಗ ನೋಡಿರಿ, ಮೆಣಸಿನ್ಕಾಯಿ ಹಾಕ್ಕೊಂಡು ಹುರಿತಾ ಇದ್ದೀನಿ.
ಹೀಗೆ ಒಂದು ಕಡೆ ನಾವು ಕುಕ್ಕರ್ಗೆ ಇಟ್ಕೊಂಡ್ಬಿಟ್ಟು ಮೇಯ್ನ್ ನಮಗೆ ನೈವೇದ್ಯಕ್ಕೆ ಏನು ಬೇಕು, ಅನ್ನ ಅಥವಾ ಪಾಯಸ ಮಾಡಿದ್ರೆ ಪಾಯಸ, ಅದು ಮುಖ್ಯವಾಗಿ ರೆಡಿ ಆಗಬೇಕು. ಹಾಗಾಗಿ ನಾವು ಅದಕ್ಕೆ ಫಸ್ಟ್ ಅದಕ್ಕಾಗಿ ನಾನು ಏನು ಮಾಡಿದ್ದೀನಿ, ಅನ್ನಕ್ಕೆ ಇಟ್ಬಿಟ್ಟಿದ್ದೀನಿ ಡೈರೆಕ್ಟಾಗಿ ಕುಕ್ಕರಲ್ಲಿ. ಒಂದೊಂದು ಸಲ ಜಾಸ್ತಿ ಬೇಕಾಗುತ್ತೆ ಅನ್ನ, ಸ್ವಲ್ಪ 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 ಎರಡೆರಡು ಸಲ ಮೂರು ಸಲ ಮಾಡೋ ಬದಲು ಒಂದು ಸಲ ಆಗೋಗುತ್ತೆ ಅಂತ ಫಸ್ಟ್ ಅನ್ನ ಮಾಡ್ತಾಯಿದ್ದೀನಿ ಆ ಕಡೆ. ಈ ಕಡೆ ಸ್ವಲ್ಪ ಚಟ್ನಿಗಳಿಗೆ ಮತ್ತು ತವ್ವೆಗೆಲ್ಲ ಬೇಕಾಗುತ್ತಲ್ಲ ಸ್ನೇಹಿತರೆ ಮಸಾಲೆ, ಅದನ್ನೆಲ್ಲ ಹುರ್ಕೊತಾ ಇದ್ದೀನಿ ಒಂದೊಂದಾಗಿ. ಸಾರಿ ಸ್ನೇಹಿತರೆ, ತುಂಬ ಜಾಸ್ತಿ ಮಾತಾಡೋದಕ್ಕಾಗ್ತಾಯಿಲ್ಲ ನನಗೆ, ಆದರೂ ಸ್ವಲ್ಪ ಎಕ್ಸ್ಪ್ಲೈನ್ ಮಾಡ್ತೀನಂತೆ. ಹಿಂದೆ ಒಬ್ಬರು ಕಮೆಂಟ್ ಹಾಕಿದರು ನನಗೆ, ಮ್ಯೂಸಿಕ್ ಭಾಳ ಹಾಕಬೇಡ್ರಿ ಅಡುಗೆ ಚಾನಲಲ್ಲಿ, ನೀವು ಮಾತಾಡೋದೇ ಕೇಳಿಸ್ಕೊಳಕ್ಕೆ ನಮಗಿಷ್ಟ, ನೀವು ಮಾತಾಡ್ರಿ ಅಂತ ಹೇಳಿದ್ರಿ. ಎಷ್ಟು ನನ್ನ ವಾಯ್ಸ್ನ ತುಂಬ ಜನ ಇಷ್ಟಪಡ್ತಾಯಿದ್ರಿ, ಸ್ವೀಟ್ ವಾಯ್ಸ್ ಅಂತ ಹೇಳಿ ತುಂಬ ಜನ ಕಮೆಂಟ್ ಹಾಕ್ತಾಯಿದ್ರಿ. ಈಗಂತೂ ವಾಯ್ಸು ತುಂಬ ಕೆಟ್ಟೋಗಿದೆ ನನ್ನ ವಾಯ್ಸು, ಮಾತಾಡಿದ್ರೆ ನನ್ನ ವಾಯ್ಸ್ ನನಗೆ ಗುರುತು ಸಿಗ್ತಾಯಿಲ್ಲ, ಅಷ್ಟು ಕೆಟ್ಟದಾಗಿದೆ. ಮತ್ತೇನು ಮಾಡೋಕ್ಕಾಗಲ್ಲ, ಹಾಗಾಗಿ ಸ್ವಲ್ಪ ಸ್ವಲ್ಪ ಹೇಳ್ತೀನಂತೆ ನಾನು ಎಕ್ಸ್ಪ್ಲೇನ್ ಮಾಡಿ. ಈಗ ಚಟ್ನಿಗೆಲ್ಲ ಹುರ್ಕೊತಾ ಇದ್ದೀನಲ್ವ, ಈಗ ನೋಡಿರಿ ಚಟ್ನಿ ಹುರ್ಕೊಂಡಾಯಿತು. ಇದಕ್ಕೀಗ ಹಸಿಮೆಣ್ಸಿನ್ಕಾಯಿ ಅದನ್ನೆಲ್ಲ ಹುರಿತಾ ಇದ್ದೀನಿ. ಹೋದ ಸಲ ನಿಮಗೆ ತೋರಿಸಿದ್ದೆ ಸ್ನೇಹಿತರೆ, ತವ್ವೆ ಮಾಡೋದಕ್ಕೆ ನಾನು ಒಂದು ಹಸಿಮೆಣ್ಸಿನ್ಕಾಯಿ ಪೇಸ್ಟನ್ನು ರೆಡಿ ಮಾಡ್ಕೊತೀನಿ ಅಂತ. ನಾನು ಆಲ್ಮೋಸ್ಟ್ ತವ್ವೆಗೆ ಹೆಚ್ಚಿ ಹಾಕೋದಿಲ್ಲ, ಅದು ಖಾರನೂ ಅನಿಸೋದಿಲ್ಲ, ಆಮೇಲೆ ತೆಗ್ದು ಹಾಕ್ಬಿಡ್ತಾರೆ, ತಿನ್ನೋದು ಇಲ್ಲ. ಅದು ತವ್ವೆನೂ ಅಷ್ಟು ರುಚಿ ಅನಿಸೋದಿಲ್ಲ. ಸೊಪ್ಪಿನ ತವ್ವೆಗೆ ಹಸಿಮೆಣ್ಸಿನ್ಕಾಯಿ ರುಬ್ಬಿ ಹಾಕಿದ್ರೇ ತುಂಬ ಟೇಸ್ಟಾಗಿರುತ್ತೆ. ಈ ಥರ ನಮ್ಮಮ್ಮ ಮಾಡ್ತಾರೆ, ಇದನ್ನು ಅಮ್ಮನಿಂದನೇ ಕಲ್ತಿರೋದು. ಮತ್ತು ಈಗ ನೋಡಿರಿ, ಇದಕ್ಕೊಂದು ಸ್ವಲ್ಪ ಒಣಕೊಬ್ಬರಿ ಹಾಕಿ ಹುರಿತಾ ಇದ್ದೀನಿ. ಈ ಥರ ಎಲ್ಲ ಹುರ್ಕೊಂಡು ತೆಕ್ಕೊಂಡ್ಬಿಟ್ರೆ ನಮಗೆ ಇನ್ನೂ ಅಡುಗೆ ಎಲ್ಲ ಆಗಿರಲ್ಲಲ್ವ, ಇನ್ನೂ ಅನ್ನನೂ ಆಗಿರೋದಿಲ್ಲ. ಹಾಗಾಗಿ ನಾವು ಈ ಕಡೆ ಸೈಡ್ಸಲ್ಲಿ ಉಪ್ಪಿನಕಾಯಿಗಳು, ಚಟ್ನಿಗಳು ಈ ಥರ ಏನಾದರೂ ಎಕ್ಸ್ಟ್ರಾ ಹುರಿಯೋದಿತ್ತಂದರೆ ಹುರ್ಕೊಂಡ್ಬಿಟ್ಟು ತೆಕ್ಕೊಂಡ್ಬಿಟ್ರೆ ನಮಗೆ ಈಸಿ ಆಗುತ್ತೆ, ಬೇಗನೆ ಆಗುತ್ತೆ ಅಡುಗೆ ಅಂತ. 4 ಒಲೆ ಸ್ಟವ್ ತೊಗೋಬೇಕು ಅಂತ ಅಂದ್ಕೊತಾ ಇದ್ದೀನಿ ಸ್ನೇಹಿತರೆ. ಯಾಕಂದರೆ ಎರಡರಲ್ಲಿ ಒಂದೊಂದು ದಿನ ಅಂತೂ ತುಂಬಾ ನನಗೆ ಕೈ ಹಿಡ್ದಂಗೆ ಆಗಿಬಿಡುತ್ತೆ, ಬೇಗ ಬೇಗನೆ ಆಗೋದೇ ಇಲ್ಲ. ಕುಕ್ಕರ್ ಆಗೋ ತನಕ ಅಂತೂ ಕಾಯಲೇಬೇಕಾಗುತ್ತೆ. ಡೈರೆಕ್ಟಾಗಿ ಇಟ್ಟರೂ ಬೇಳೆ ಅಷ್ಟು ಚೆನ್ನಾಗಿ ಬೇಯೋದಿಲ್ಲ, ಕುಕ್ಕರಲ್ಲಿ ನೈಸಾಗಿ ಬೆಂದಂಗೆ ಬೇಳೆ ಡೈರೆಕ್ಟಾಗಿ ಬೇಯೋದಿಲ್ಲ ಸ್ನೇಹಿತರೆ. ಹಾಗಾಗಿ ನಾನು ಕುಕ್ಕರ್ ಯೂಸ್ ಮಾಡೇ ಮಾಡ್ತೀನಿ. ಈಗ ನಾನು ಹಸಿಮೆಣ್ಸಿನ್ಕಾಯಿ ಎಲ್ಲ ಹುರ್ಕೊಂಡು ತೆಕ್ಕೊಂಡಲ್ವ, ಜೀರಿಗೆ ಸ್ವಲ್ಪ ಮೆಂತ್ಯ ಒಣಕೊಬ್ಬರಿ ಹಾಕಿ ಹುರಿದು ತೆಕ್ಕೊಂಡೆ. ಅದಕ್ಕೆ ನಾನು ಕೊತ್ತಂಬರಿ ಸೊಪ್ಪು, ಕರಿಬೇವಿನ ಸೊಪ್ಪು ಹಾಕಿ ರುಬ್ಕೊಂಡ್ಬಿಟ್ಟು ಪೇಸ್ಟ್ ರೆಡಿ ಮಾಡ್ಕೊತೀನಿ. ಅದನ್ನೇ ನಾನು ತವ್ವೆಗೆ ಹಾಕ್ತೀನಿ. ಈಗ ನೋಡಿರಿ ಒಗ್ಗರಣೆ ಮಾಡ್ತಾಯಿದ್ದೀನಿ. ಇದು ಚಟ್ನಿಗೋಸ್ಕರ. ಚಟ್ನಿಗೆಲ್ಲ ಹುರ್ಕೊಂಡ್ವಲ್ಲ, ಅದಕ್ಕೆ ಹುಣಸೆ ಹಣ್ಣು, ಉಪ್ಪು, ಬೆಲ್ಲ ಹಾಕಿ ಚಟ್ನಿ ರುಬ್ಕೊಂಬಿಡೋದು. ತುಂಬ ನೈಸಾಗಿ ರುಬ್ಬಾರ್ದು, ಸ್ವಲ್ಪ ತರ್ತರಿಯಾಗಿದ್ರೇ ಅದು ಕಡಲೆಬೇಳೆ ಉದ್ದಿನಬೇಳೆ ಚಟ್ನಿ ತುಂಬ ರುಚಿಯಾಗಿರುತ್ತೆ. ಈಗ ಇದಕ್ಕೆ ಒಗ್ಗರಣೆ ಮಾಡ್ಕೊಂಬಿಡೋಣ. ಒಬ್ಬರು ಕಮೆಂಟ್ ಹಾಕಿದ್ರಿ ಹಿಂದಿನ ವೀಡಿಯೋದಲ್ಲಿ, ನೀವು ಯಾಕೆ ಜೀರಿಗೆ ಮೆಂತ್ಯ ಬಳಸ್ತೀರಿ, ಅಷ್ಟೊಂದೆಲ್ಲ ಹಾಕಬೇಡ್ರಿ ಎಲ್ಲದಕ್ಕೂ ಅಂತ.
ಒಂದು ಹೇಳೋದಕ್ಕೆ ಇಷ್ಟಪಡ್ತೀನಿ ಸ್ನೇಹಿತರೆ, ಜೀರಿಗೆ ಬಳಸದೇನೆ ಅಡುಗೆ ಮಾಡಿದ್ರೆ ಅದು ರುಚಿನೇ ಇರೋದಿಲ್ಲ, ಆರೋಗ್ಯಕ್ಕೂ ಒಳ್ಳೆಯದಲ್ಲ. ಜೀರಿಗೆ ನಮಗೆ ಡೈಜೆಷನ್ ಪವರ್ ಇಂಪ್ರೂವ್ ಮಾಡುತ್ತೆ, ತುಂಬ ಒಳ್ಳೆಯದು ದೇಹಕ್ಕೆ ಜೀರಿಗೆ. ಹಾಗಾಗಿ ಜೀರಿಗೆ ಬಳಸಬೇಕು. ಯಾರು ಈರುಳ್ಳಿ ಬೆಳ್ಳುಳ್ಳಿ ಇದನ್ನೆಲ್ಲ ತಿಂತೀರಾ ಅವರಿಗೆ ಅವಶ್ಯಕತೆ ಇಲ್ಲ ಅಂತ ಅನ್ನಿಸ್ಬೋದು. ನಾವು ಯಾರು ಈರುಳ್ಳಿ ಬೆಳ್ಳುಳ್ಳಿ ಎಲ್ಲ ತಿನ್ನಲ್ವೋ ಅಂಥವ್ರಿಗೆ ಜೀರಿಗೆ ಮಸ್ಟ್ ಆ್ಯಂಡ್ should ಬೇಕೇ ಬೇಕು. ಡೈಜೆಷನ್ ಪವರ್ಗೆ, ಆರೋಗ್ಯಕ್ಕೆ, ಮತ್ತು ಅಜೀರ್ಣ ಮಾಡೋದಿಲ್ಲ, ತುಂಬ ಚೆನ್ನಾಗಿ ಜೀರ್ಣ ಮಾಡುತ್ತೆ ಜೀರಿಗೆಯಿಂದ. ಹಾಗಾಗಿ ನಾನಂತೂ ಜೀರಿಗೆ ತುಂಬಾ ಬಳಸ್ತೀನಿ ಸ್ನೇಹಿತರೆ, ಆರೋಗ್ಯಕ್ಕೆ ಒಳ್ಳೆಯದು ಅಂತ. ಮತ್ತು ಅದು ನಿಮಗೆ ಬಿಟ್ಟಿದ್ದು, ಅದನ್ನು ಹಾಕಿದ್ರೇ ಟೇಸ್ಟ್ ಅಂತ ನಾನು ಹೇಳ್ತೀನಿ. ಈಗ ನೋಡಿರಿ, ನಾನು ಎಲ್ಲ ಹುರ್ಕೊಂಡು ಒಗ್ಗರಣೆ ಎಲ್ಲ ರೆಡಿ ಆಯ್ತಲ್ಲ. ಈಗ ನಾನು ಹೆಸರುಬೇಳೆನ ಇಡ್ತಾಯಿದ್ದೀನಿ. ಇವತ್ತು ಸ್ವಲ್ಪ ಹೆಸರುಬೇಳೆ ಪಾಯಸ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ ಸ್ನೇಹಿತರೆ. ಯಾಕಂದರೆ 2 ದಿವಸ ಉಪವಾಸ ಮಾಡಿದ್ದಾಯಿತು, ಸ್ವಲ್ಪ ದೇಹದಲ್ಲಿ ಪಿತ್ತದ ಅಂಶ ಜಾಸ್ತಿ ಆಗುತ್ತೆ ಉಪವಾಸಗಳು ಮಾಡುವಾಗ. ಪೈತ್ಯ ಅಂತ ಕರಿತೀವಿ, ಪಿತ್ತ ಅಂತ ಸಹ ಹೇಳ್ತೀವಿ. ಹಾಗೆ ಪಿತ್ತ ಜಾಸ್ತಿ ಆದಾಗ ನಾವು ಹೆಸರುಬೇಳೆ ಪಾಯಸವನ್ನು ಮಾಡ್ಕೊಂಡು ಕುಡಿದ್ರೆ ತುಂಬ ಬೇಗನೆ ಪಿತ್ತ ಒಡೆಯುತ್ತೆ ಅಂತ ಹೇಳ್ತಾರೆ. ತುಂಬ ಒಳ್ಳೆಯದು ಸ್ನೇಹಿತರೆ, ತಂಪೂ ಹೌದು, ಆದರೆ ದೇಹಕ್ಕೆ ಮಾತ್ರ ಆರೋಗ್ಯಕ್ಕೆ ಹೆಸರುಬೇಳೆ ಪಾಯಸ ತುಂಬ ಒಳ್ಳೆಯದು ಅಂತ ಹೇಳ್ತೀನಿ. ಹಾಗಾಗಿ ಪಿತ್ತಹಾರಿ ಅಂತ ಹೇಳ್ಬೋದು. ಉಪವಾಸ ಮಾಡಿದಾಗ ಸ್ವಲ್ಪ ಯಾರಿಗಾದ್ರೂ ಹುಳಿ ತೇಗ್ ಬರ್ತಾಯಿದ್ರೆ ಅಥವಾ ವಿಷ ಅನ್ನಿಸ್ತಾ ಇದ್ದರೆ ಬಾಯೆಲ್ಲ, ದಯವಿಟ್ಟು ಹೆಸರುಬೇಳೆ ಪಾಯಸವನ್ನು ಮಾಡ್ಕೊಂಡು ಕುಡೀರಿ, ಬೆಲ್ಲ ಹಾಕ್ಕೊಂಡು. ತುಂಬ ಬೇಗನೆ ನಿಮಗೆ ಪಿತ್ತ ಒಡೆಯುತ್ತೆ ಅಂತ ಹೇಳ್ತೀನಿ. ಹಾಗಾಗಿ ಪಾಯಸ ಅಂತೂ ಮಾಡ್ತಾಯಿದ್ದೀನಿ. ಈಗ ಸ್ವಲ್ಪ ಹೆಸರುಬೇಳೆಯನ್ನು ಬೆಚ್ಚಗೆ ಹುರ್ಕೋಬೇಕಷ್ಟೆ, ತುಂಬ ಜಾಸ್ತಿ ಅಲ್ಲ, ಸ್ವಲ್ಪ ಕೈಗೆ ಬೆಚ್ಚಗೆ ಅನಿಸಿದ್ರೆ ಸಾಕು. ಈಗ ಇದನ್ನು ತೊಳ್ಕೊಂಡ್ಬಿಟ್ಟು ಒಂದೆರಡು ಸಲ ನೀರು ಹಾಕಿ ಹೆಸರುಬೇಳೆಯನ್ನು ಬೇಯೋದಕ್ಕೆ ಇಟ್ಬಿಡೋಣಂತೆ. ಹೆಸರುಬೇಳೆ ಬೇಯೋಷ್ಟರಲ್ಲಿ ನಾವು ಚಟ್ನಿಗಳನ್ನು ರುಬ್ಕೊಳ್ಳೋದು ಅಥವಾ ಈಗೆಲ್ಲ ಹಸಿಮೆಣ್ಸಿನ್ಕಾಯಿ ಹುರ್ಕೊಂಡ್ವಲ್ಲ ಅದನ್ನೆಲ್ಲ ರುಬ್ಕೊಂಡು ರೆಡಿ ಮಾಡ್ಕೊಳ್ಳೋಣ. ಈಗ ನೋಡಿರಿ, ಹೆಸರುಬೇಳೆ ಚೆನ್ನಾಗಿ ಬೆಂದಿದೆ. ತುಂಬ ನುಣ್ಣಗೆ ಮೆತ್ತಗೆ ಬೇಯಿಸ್ಕೋಬಾರ್ದು ಸ್ನೇಹಿತರೆ, ಯಾಕಂದರೆ ಅದು ಕರಗೋಗ್ಬಿಟ್ರೆ ನಿಮಗೆ ಪಾಯಸ ಅಂತಲೇ ಅನಿಸೋದೇ ಇಲ್ಲ, ತುಂಬ ಪೇಸ್ಟ್ ಆದಂಗೆ ಆಗಿಬಿಡುತ್ತೆ, ಅದು ರುಚಿನೂ ಬರೋದಿಲ್ಲ. ಸ್ವಲ್ಪ ಹೆಸರುಬೇಳೆ ಬೆಂದರೆ ಸಾಕು ನಿಮಗೆ. ಆ ಥರ ಬೇಯಿಸ್ಕೊಂಡು ಇದಕ್ಕೆ ನಾನು ರುಚಿಗೆ ತಕ್ಕಷ್ಟು ಬೆಲ್ಲವನ್ನು ಹಾಕ್ತೀನಿ. ಒಂದು ಕಡೆ ನೋಡ್ತಾ ಇರ್ಬೋದು ಅನ್ನ ರೆಡಿಯಾಗಿದೆ. ಈಗ ಬೇಳೆಗಿಟ್ಟಿದ್ದೀನಿ, ತೊಗರಿ ಬೇಳೆಗೆ, ತವ್ವೆ ಸಾರಿಗೆಲ್ಲ ಬೇಕಲ್ಲ, ಹಾಗಾಗಿ ಇದು ಸಣ್ಣ ಕುಕ್ಕರ್ ಏನಿದೆಯಲ್ಲ ನನಗೆ ತುಂಬ ಇಷ್ಟ. ಇದು ತುಂಬ ಬೇಗ ಬೇಗನೆ ಆಗುತ್ತೆ ಸ್ನೇಹಿತರೆ, ಇಟ್ಟು ಒಂದು ಸ್ವಲ್ಪ ಹೊತ್ತಿಗೆ ಹೋಗುತ್ತೆ. ನನ್ನ ಫೇವ್ರೇಟ್ ಕುಕ್ಕರ್ ಅಂತ ಹೇಳ್ಬೋದು. ನೋಡಿರಿ, ಈಗ ನಾನು ಬೆಲ್ಲ ಕುಟ್ಕೊಂಡಿದ್ದೆ, ಅದನ್ನು ಹಾಕ್ತಾಯಿದ್ದೀನಿ. ಇಷ್ಟು ಬೆಲ್ಲ ಹಾಕ್ತಾಯಿದ್ದೀನಲ್ವ, ನಾವು ಊಟ ಮಾಡೋವಾಗ ಪಾಯಸ ಹಾಕ್ಕೊಂಡಿದ್ವಲ್ಲ, ಎಷ್ಟು ಸಪ್ಪೆ ಅನ್ನಿಸ್ತು ಅಂತಂದರೆ ನಮ್ಮ ಮನೆಯವರು ಅದೇ ಅಂದರು, ಯಾಕೆ ಬೆಲ್ಲ ಹಾಕಿಲ್ವಾ ಅಂತ. ಎಷ್ಟೊಂದು ಬೆಲ್ಲ ಹಾಕಿದ್ದೀನಿ ಅಂದರೆ ದೇಹಕ್ಕೆ ಎಷ್ಟು ಪಿತ್ತ ಆಗಿರಬೇಕು ಸ್ನೇಹಿತರೆ. ಪೈತ್ಯ ಆದರೆ ನಮಗೆ ಸಿಹಿ ನಾಲ್ಗೆಗೆ ತಾಗೋದೇ ಇಲ್ಲ, ಎಷ್ಟು ಸಿಹಿ ಹಾಕಿದ್ರೂ ಅದು ಕಡಿಮೆನೇ ಅನಿಸುತ್ತೆ, ಅದು ಪೈತ್ಯ ಆಗಿದೆ ಅಂತಲೇ ಅರ್ಥ. ಹಾಗಾಗಿ ಪೈತ್ಯ ಒಡೆಯುತ್ತೆ ಇದು.
ತುಂಬ ಚೆನ್ನಾಗಾಗಿತ್ತು ಪಾಯಸ. ಈ ಥರ ಮಾಡ್ಕೊಳ್ರಿ ಸ್ನೇಹಿತರೆ. ಕೆಲವರೆಲ್ಲ ಕಾಯಿ ತುರಿ ರುಬ್ಬಿ ಹಾಕ್ತಾರೆ, ನಾನು ಇದೇ ಥರನೇ ಮಾಡೋದು. ಬೆಲ್ಲ ಹಾಕಿ ಚೆನ್ನಾಗಿ ಕುದಿಬೇಕು. ಹೆಸರುಬೇಳೆ ಬೆಲ್ಲ ಎಲ್ಲ ಹೊಂದ್ಕೋಬೇಕು, ಬೆಲ್ಲ ಕರಗಬೇಕು. ಈ ಥರ ಚೆನ್ನಾಗಿ ಕುದಿಸ್ಕೊಂಡು ಆಮೇಲೆ ನಾವು ಏಲಕ್ಕಿ ಪುಡಿ ಅದನ್ನು ಸೇರಿಸ್ಕೊಳ್ಳೋಣಂತೆ. ಇದು ನೈವೇದ್ಯಕ್ಕೂ ಆಗುತ್ತಲ್ಲ ಸ್ನೇಹಿತರೆ, ಅನ್ನ ಪಾಯಸ ನೈವೇದ್ಯ ಮಾಡಿಬಿಡ್ತೀವಿ. ಆಮೇಲೆ ಮಿಕ್ಕಿದಂಥ ತವ್ವೆ ಸಾರು ಇದನ್ನೆಲ್ಲ ನಾನು ಸ್ವಲ್ಪ ನಿಧಾನಕ್ಕೆ ಮಾಡಿಕೊಂಡ್ರೂ ಆಗುತ್ತೆ ಅಂತ, ಹಾಗಾಗಿ ಫಸ್ಟ್ ಅನ್ನ ಪಾಯಸ ಮಾಡ್ಕೊಂಡ್ಬಿಡ್ತಾಯಿದ್ದೀನಿ. ನಿಮಗಿವತ್ತು ತೀರ್ಥ ತೊಗೊಳ್ಳೋದು ತೋರಿಸ್ತೀನಿ ಸ್ನೇಹಿತರೆ. ಹೋದ ಸಲ ಹೇಳಿದ್ದೆ, ಈ ಸಲ ತೋರಿಸ್ತೀನಿ ಅಂತ, ಹಾಗಾಗಿ ರೆಕಾರ್ಡ್ ಮಾಡಿದ್ದೀನಿ. ಮುಂದೆ ಬರುತ್ತೆ, ವೆಯ್ಟ್ ಮಾಡಿ ಅಂತ ಹೇಳ್ತೀನಿ. ಆಮೇಲೆ ಅಡುಗೆ ಚಾನಲನ್ನು ತುಂಬ ಜನ ಇಷ್ಟಪಡ್ತಾ ಇದ್ದೀರಾ, ಟ್ರೈ ಮಾಡ್ತಾ ಇದ್ದೀರಾ, ಕಮೆಂಟ್ ಸಹ ಹಾಕ್ತಾ ಇದ್ದೀರಾ, ಮಾಡಿದ್ವಿ ತುಂಬ ಚೆನ್ನಾಗಿ ಬಂದಿದೆ ಅಂತ. ತುಂಬ thanks ಸ್ನೇಹಿತರೆ. ನನಗೆ ಎಷ್ಟು ತಿಳಿದಿದೆಯೋ ಅಷ್ಟು ನಿಮಗೆ ತಿಳಿಸ್ಕೊಡ್ತೀನಂತೆ. ನಾನು ರೊಟೀನ್ ಏನೇನು ಅಡುಗೆಗಳನ್ನು ಮಾಡ್ತೀನಿ, ಕೆಲವೊಂದು ಪ್ರಾಂತ್ಯಗಳಲ್ಲಿ ಬೇರೆ ಬೇರೆ ರೀತಿ ಅಡುಗೆಗಳಿರುತ್ತೆ, ಹಾಗಾಗಿ ನೀವು ಕಲ್ತ್ಕೋಬೋದು. ಪ್ರಯತ್ನ ಮಾಡಿರಿ, ಟ್ರೈ ಮಾಡಿರಿ ಮನೆಯಲ್ಲಿ ಹೇಗೆ ಬಂತು ಅಂತ ನನಗೆ ಕಮೆಂಟ್ ಹಾಕೋದು ಮರಿಬೇಡ್ರಿ. ಈಗ ನೋಡಿರಿ ಸ್ನೇಹಿತರೆ, ಇದಕ್ಕೆ ನಾನು ಸ್ವಲ್ಪ ಒಣ ಕೊಬ್ಬರಿ ತುರಿಯನ್ನು ಹಾಕ್ತಾಯಿದ್ದೀನಿ. ಒಳ್ಳೆ ಟೇಸ್ಟ್ ಕೊಡುತ್ತೆ ಪಾಯಸಕ್ಕೆ. ಒಣ ಕೊಬ್ಬರಿ ತುರಿ ಹಾಕಿಬಿಟ್ಟು ಒಂದು ಸ್ವಲ್ಪ ಏಲಕ್ಕಿ ಕುಟ್ಟಿದ್ದು ಪುಡಿನ ಹಾಕ್ತಾಯಿದ್ದೀನಿ. ನೋಡಿ, ಚೆನ್ನಾಗಿ ಕಲಿಸ್ಕೊಂಡ್ಬಿಟ್ಟು ಈಗ ಇದಕ್ಕೆ ಗೋಡಂಬಿ ದ್ರಾಕ್ಷಿಯನ್ನು ತುಪ್ಪದಲ್ಲಿ ಹುರಿದು ಸೇರಿಸ್ಕೊಳ್ಳೋಣಂತೆ. ಈಗ ಇದು ಚೆನ್ನಾಗಿ ಕುದೀಲಿ, ಇನ್ನೊಂದು ಸ್ವಲ್ಪ ಕುದ್ರೆ ಎಲ್ಲ ಹೊಂದ್ಕೊಳ್ಳುತ್ತೆ ಚೆನ್ನಾಗಿ, ಆವಾಗ ಟೇಸ್ಟ್ ಚೆನ್ನಾಗಾಗುತ್ತೆ ಸ್ನೇಹಿತರೆ. ಬೆಳಗ್ಗೆ ಎದ್ಮೇಲೆ ದೇವರ ಸ್ತೋತ್ರಗಳು, ಆಮೇಲೆ ಹಾಡುಗಳು ಅಥವಾ ಸ್ವಾಮಿಗಳ ಪ್ರವಚನ ಇದನ್ನೆಲ್ಲ ಕೇಳ್ತಾ ಇದ್ದರೆ ಮೈಂಡು ಫ್ರೆಶ್ ಆಗಿರುತ್ತೆ, ದಿನವೂ ತುಂಬ ಚೆನ್ನಾಗಿ ಹೋಗುತ್ತೆ. ನಾವಂತೂ ದಿನನಿತ್ಯ ಬೆಳಗ್ಗೆ ಏನಾದರೂ ಒಂದು ಇಟ್ಕೊಂಡೇ ಅಡುಗೆ ಪೂಜೆ ಎಲ್ಲ ಮಾಡ್ತಾಯಿರ್ತೀವಿ. ನೋಡಿರಿ, ಈಗ ದ್ರಾಕ್ಷಿ ಗೋಡಂಬಿಯನ್ನು ಹುರಿತಾ ಇದ್ದೀನಿ. ಈಗ ನೋಡಿರಿ, ಪಾಯಸಕ್ಕೆ ದ್ರಾಕ್ಷಿ ಗೋಡಂಬಿ ಎಲ್ಲ ತುಪ್ಪದಲ್ಲಿ ಕರೆದು ಹಾಕ್ಕೊಂಬಿಡೋಣಂತೆ. ಈಗ ಪಾಯಸ ರೆಡಿ ಆಯಿತು ಸ್ನೇಹಿತರೆ. ಅನ್ನ ಪಾಯಸ ಫಸ್ಟ್ ಆಗಿಬಿಟ್ರೆ, ದೇವ್ರ ನೈವೇದ್ಯ ಮಂಗಳಾರತಿ ಆಗಿಬಿಟ್ರೆ ನಮಗೊಂದು ಅರ್ಧ ಕೆಲಸ ಆದಂಗೆ. ಆಮೇಲೆ ನಿಧಾನಕ್ಕೆ ನಾವು ಮಾಡ್ಕೋಬೋದು. ಈಗ ಒಂದು ಸ್ವಲ್ಪ ಇದಕ್ಕೆ ಹಾಲು ಹಾಕ್ತಾಯಿದ್ದೀನಿ. ಹೆಸರುಬೇಳೆ ಪಾಯಸಕ್ಕೆ ಅಷ್ಟೊಂದು ಹಾಲೇನೋ ಬೇಕನ್ಸೋದಿಲ್ಲ, ನೀವು ನೋಡಿಕೊಂಡು ಒಂದು ಸ್ವಲ್ಪ ಹಾಕೋಬೋದು ಸ್ನೇಹಿತರೆ. ನೋಡಿರಿ, ರೆಡಿ ಆಯಿತು. ಇವಾಗ ದೇವ್ರ ನೈವೇದ್ಯಕ್ಕೆ ಬಡಿಸ್ಬಿಡೋಣಂತೆ. ಫಸ್ಟು ನಾನು ಪಾಯಸ ಒಂದು ಬಟ್ಲಿಗೆ ತೆಕ್ಕೊಂಡೆ. ಈಗ ಅನ್ನವನ್ನು ತೆಗಿತಾ ಇದ್ದೀನಿ. ಈ ಥರ ಒಂದು ಬಟ್ಲು ಅಥವಾ ನಿಮ್ಮ ಮನೇಲಿ ತಟ್ಟೆ ಇದ್ದರೆ ತಟ್ಟೆನೋ, ಅದರಲ್ಲಿ ಬೆಳ್ಳಿ ಪಾತ್ರೆಯಲ್ಲಿನೇ ದೇವರಿಗೆ ನೈವೇದ್ಯ ಮಾಡಬೇಕು. ನಾವು ಯಾವುದ್ರಲ್ಲಿ ಅಡುಗೆ ಮಾಡ್ತೀವೋ ಅದರಲ್ಲಿ ನೈವೇದ್ಯವನ್ನು ಮಾಡಬಾರ್ದು ಸ್ನೇಹಿತರೆ. ನೋಡಿರಿ, ಹೀಗೆ ತುಪ್ಪ ಹಾಕಿಬಿಟ್ಟು ದೇವ್ರ ನೈವೇದ್ಯ ಮಾಡೋಣಂತೆ. ನಮ್ಮ ಮನೆಯವ್ರ ಪೂಜೆ ಎಲ್ಲ ಆಯಿತು. ಈಗ ನೀವು ನೋಡ್ತಾ ಇರ್ಬೋದು, ಪಾಯಸ ಆಯಿತು, ಅನ್ನ ಆಯಿತು, ಚಟ್ನಿ ಆಗಿದೆ.
ಈಗ ಒಂದು ಸ್ವಲ್ಪ ಚಿತ್ರಾನ್ನ ಮಾಡ್ಕೊಂಡು ಬಿಡೋಣ. ಯಾವಾಗಲೂ ಬರೀ ಪಾಯಸ ಒಂದೇ ಮಾಡಬಾರ್ದು ಅಂತ ಹೇಳ್ತಾರೆ, ಹಾಗೆ ಅನ್ಲೂಬಾರ್ದು ಅಂತ ಅಮ್ಮ ಹೇಳ್ತಾ ಇರ್ತಾರೆ. ಬರೀ ಪಾಯಸ ಮಾಡಿದ್ವಿ ಅಂತ ಹೇಳಬಾರ್ದು, ಶುಭ ಅಲ್ಲ ಅಂತ. ಯಾವಾಗ್ಲೂ ಅಮ್ಮ ಹೇಳೋದು ಪರಮಾನ್ನ ಚಿತ್ರಾನ್ನ ಅಂತ ಕರಿಬೇಕು, ಹಾಗೇ ಹೇಳಬೇಕು. ಬರೀ ಪಾಯಸ ಮಾಡೋದು ಒಳ್ಳೆಯದಲ್ಲ, ಒಂದು ಚೂರಾದರೂ ಚಿತ್ರಾನ್ನ ಕಲಿಸ್ಬೇಕು ಅಂತ ಶಾಸ್ತ್ರಕ್ಕೆ. ಹಾಗಾಗಿ ಒಂದು ಸ್ವಲ್ಪ ಚಿತ್ರಾನ್ನ ಮಾಡ್ಕೊಂಬಿಡೋಣ. ಇದಕ್ಕೇನಿಲ್ಲ ಸ್ನೇಹಿತರೆ, ಸ್ವಲ್ಪ ಒಗ್ಗರಣೆ ಮಾಡ್ಕೊಂಡು ಬಿಡ್ತೀವಲ್ವ ನಾವು, ಅವಾಗ ಒಂಚೂರು ಒಂದು ಬಟ್ಲಿಗೆ ಸಪ್ರೇಟಾಗಿ ತೆಕ್ಕೊಂಡ್ಬಿಟ್ಟು, ಈಗ ನಾನು ಏನು ಮಾಡ್ತಾಯಿದ್ದೀನಿ ಅಂತಂದರೆ ಹಸಿಮೆಣ್ಸಿನ್ಕಾಯಿ ಎಲ್ಲ ರುಬ್ಕೊಂಡಿದ್ನಲ್ವ, ಅದನ್ನು ಒಂದು ಸ್ವಲ್ಪ ಹಾಕ್ಕೊಂಡ್ಬಿಟ್ರೆ ನಮಗೆ ಚಿತ್ರಾನ್ನ ರೆಡಿ ಆಗುತ್ತೆ. ಅದಕ್ಕಂತಲೇ ಸಪ್ರೇಟಾಗಿ ಚಿತ್ರಾನ್ನಕ್ಕಂತಲೇ ಏನಾದರೂ ಒಗ್ಗರಣೆ ರೆಡಿ ಮಾಡ್ಕೋಬೇಕು ಅನ್ನೋದೇನಿಲ್ಲ. ಈಗ ನಾನು ಇದನ್ನು ಒಗ್ಗರಣೆ ರೆಡಿ ಮಾಡ್ತಾಯಿದ್ದೀನಲ್ವ, ಸಾಸಿವೆ ಜೀರಿಗೆ ಇಂಗು ಎಲ್ಲ ಹಾಕಿ ಇದನ್ನು ಸ್ವಲ್ಪ ಸಾರಿಗೆ ತೆಕ್ಕೊಂಡ್ಬಿಟ್ಟು ಆಮೇಲೆ ನಾವು ಒಂದು ಬಟ್ಲಿಗೆ ಏನು ಹಸಿಮೆಣ್ಸಿನ್ಕಾಯಿ ಪೇಸ್ಟ್ ಮಾಡಿದ್ದಲ್ಲ ಅದನ್ನು ಹಾಕ್ಕೊಂಡು ಈ ಒಗ್ಗರಣೆ ಹಾಕ್ಕೊಂಡ್ಬಿಟ್ರೆ, ಅನ್ನ ಹಾಕಿ ಉಪ್ಪು ಹಾಕಿ ಕಲಿಸ್ಬಿಟ್ರೆ ಚಿತ್ರಾನ್ನ ರೆಡಿ ಆಗುತ್ತೆ. ಇಲ್ಲಿ ನೋಡಿರಿ, ನೋಡ್ತಾ ಇದ್ದೀರಲ್ವ, ಹೀಗೆ ಈ ಒಗ್ಗರಣೆನ ಇದಕ್ಕೆ ಹಾಕ್ಕೊಂಬಿಡ್ತೀನಿ ಈಗ. ನೋಡಿರಿ, ಸಿಂಪಲ್ಲಾಗಿ ಆಗುತ್ತೆ, ಬೇಗನೂ ಆಗುತ್ತೆ. ನೋಡಿರಿ, ಹೀಗೆ ಸಾರಿಗೂ ಒಗ್ಗರಣೆ ತೆಕ್ಕೊಂಡ್ಬಿಟ್ಟೆ. ಈಗ ಇದಕ್ಕೆ ಸೊಪ್ಪು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಇಲ್ಲಾನು ಮೆಂತ್ಯ ಸ್ವಲ್ಪ, ಪಾಲಕ್ ಸ್ವಲ್ಪ ಎರಡೂ ತೊಗೊಂಡಿದ್ದೀನಿ. ಈ ಥರ ಕಾಂಬಿನೇಷನಲ್ಲಿ ಮಾಡಿರಿ, ತುಂಬ ಚೆನ್ನಾಗಿ ಬರುತ್ತೆ ತವೆ. ಹಾಗೆ ತುಂಬ ಬೇಗ ಬೇಗನೆ ಅವ್ರ ಪೂಜೆ ಎಲ್ಲ ಮಾಡೋದ್ರಲ್ಲಿ ನಾನು ಅಡುಗೆ ರೆಡಿ ಮಾಡಿಬಿಡ್ತೀನಿ ದ್ವಾದಶಿ ದಿವಸ. ನಿಮ್ಗಾಗಲೇ ಹೇಳಿದ್ದೆ ನಾನು, ದ್ವಾದಶಿ ನಾನು ಯಾವುದೇ ಪೂಜೆ ರಂಗೋಲಿ ಯಾವುದಕ್ಕೂ ಹೋಗಲ್ಲ ಸ್ನೇಹಿತರೆ, ಅಷ್ಟು ಸಮಯ ಇರೋದೂ ಇಲ್ಲ ನನಗೆ. ಅಡುಗೆ ಆಗೋದ್ರಲ್ಲಿ ನಮ್ಮ ಮನೆಯವರಷ್ಟು ಪೂಜೆ ಮಾಡಿ ಎಲ್ಲ ಹೂವೆಲ್ಲ ಏರಿಸಿ ದೀಪಗಳನ್ನು ಹಚ್ಚಿಟ್ಟು ಎಲ್ಲ ಅವರೇ ಮಾಡಿಬಿಡ್ತಾರೆ. ಇನ್ನೇನಿದ್ರೂ ನಾನು ಅಡುಗೆ ಮಾಡಿ ನೈವೇದ್ಯಕ್ಕೆ ರೆಡಿ ಮಾಡೋದಷ್ಟೇ. ಈಗ ಒಂದು ಕಡೆ ಸಾರಿಗೆ, ಒಂದು ಕಡೆ ತವೆಗೆ ಇಟ್ಟಿದ್ದೀನಿ, ಎರಡು ಅಟ್ ಎ ಟೈಮ್ ಆಗೋಗ್ಬಿಡುತ್ತೆ.
ಸ್ತುತಿಯ ಆ ಭಗವಂತನ ನಾಮದಲ್ಲಿ
ಅಷ್ಟೊತ್ತಿಗೆ ಪೂಜೆನೂ ಆಗುತ್ತೆ, ತೀರ್ಥ ತಗೊಂಡು ಊಟಕ್ಕೆ ಕೂತ್ಕೊಂಡ್ಬಿಡೋದು.
ಎಷ್ಟು ಪಾಪಗಳನ್ನು ಕಳೆಯುವ ಶಕ್ತಿ ಇದೆ,
ನೋಡಿರಿ, ಈಗ ಹಸಿಮೆಣ್ಸಿನ್ಕಾಯ್ದು ಪೇಸ್ಟ್ ಹಾಕಿದೆ ತವೆಗೆ.
ಅಷ್ಟು ಪಾಪಗಳನ್ನು ಮಾಡುವ ಶಕ್ತಿ ನಮ್ಮಲ್ಲಿಲ್ಲ ಅಂತ ಹೇಳ್ತಾರೆ.
ಈಗ ಚೆನ್ನಾಗಿ ಕುದಿಸ್ಕೊಂಡು ನೀವು ಮಸಾಲೆ ಪುಡಿ ಬೇಕಿದ್ದರೆ ಹಾಕೋಬೋದು, ಇಲ್ಲಾಂದ್ರೂ ಹಾಗೆ ಚೆನ್ನಾಗಿರುತ್ತೆ.
ನರ ಹರಿ, ನರ ಪುರುಷಾಕಾರದಲ್ಲಿ ಅರ್ಧ ದೇಹ, ಹರಿ ಹರಿ ಅಂದರೆ ಸಿಂಹ, ಸಿಂಹಾಕಾರದಲ್ಲಿ ಅರ್ಧ ದೇಹ.
ಇದು ನಾವೇನು ರುಬ್ಬಿ ಹಾಕಿದ್ವಲ್ವ, ಅದೇ ಒಳ್ಳೆ ಟೇಸ್ಟ್ ಕೊಡುತ್ತೆ ಸ್ನೇಹಿತರೆ. ಈಗ ನೋಡಿರಿ, ನೈವೇದ್ಯ ಆಗ್ತಾಯಿದೆ. ನೈವೇದ್ಯ ಮಾಡಿಬಿಟ್ಟು ಮಂಗಳಾರತಿ ಮಾಡಿಬಿಟ್ರೆ ದೇವ್ರದ್ದೆಲ್ಲ ಮುಗಿಯುತ್ತೆ.
धारि हृद्रोचराभौमिनं प्रीणयामो वासुदेवं देवतामण्डलाखण्डमण्डनं
ನೋಡಿರಿ, ನಮ್ಮ ಮಡಿ ದೇವರು. ಕರ್ಮೋದ್ಯತಂ ದುಷ್ಟಪುಷ್ಟಾನುಶಿಷ್ಟಪ್ರಜಾ ಸಂಶಯಂ
ಪ್ರೀಣಯಾಮೋ ವಾಸುದೇವಂ.
ಈಗ ನೋಡಿರಿ ಸ್ನೇಹಿತರೆ, ಸಾರು ಕುದೀತಾ ಇದೆ. ಇದಕ್ಕೆ ಬೆಲ್ಲ, ಉಪ್ಪು, ಹುಳಿ ಎಲ್ಲವನ್ನು ಹಾಕಿಬಿಡೋಣಂತೆ. ಒಂದು ಕಡೆ ತವೆನೂ ಕುದೀತಾ ಇದೆ. ಒಂದು ಸಲ ಹೀಗೆ ಕಡುಗೋಲು ತೊಗೊಂಡ್ಬಿಟ್ಟು ಚೆನ್ನಾಗಿ ಕಡಿದ್ಬಿಟ್ರೆ ಎಷ್ಟು ಚೆನ್ನಾಗಿ ತವೆ ಹೊಂದ್ಕೊಳ್ಳುತ್ತೆ ಅಂತೀರ. ಬೇಳೆ ಒಂದು ಕಾಳು ನಿಮಗೆ ಕಾಣಿಸೋದಿಲ್ಲ, ಸೊಪ್ಪಿನಲ್ಲಿ ಎಲ್ಲ ಕಲ್ತು ಹೋಗ್ಬಿಡುತ್ತೆ. ನೋಡಿರಿ ಎಷ್ಟು ಚೆನ್ನಾಗಾಗುತ್ತೆ ಅಂದರೆ ಒಂದು ಸಲ ಹೀಗೆ ಕಡಿದ್ಬಿಡಬೇಕು, ತುಂಬ ಚೆನ್ನಾಗಿ ಹೊಂದ್ಕೊಂಡು ತವೆನೂ ಅಷ್ಟು ಚೆನ್ನಾಗಾಗುತ್ತೆ. ಈಗ ತೀರ್ಥ ತೊಗೊಳ್ಳೋಣ ಬನ್ನಿ ಸ್ನೇಹಿತರೆ. ಮಂಗಳಾರತಿ ಎಲ್ಲರೂ ತೊಗೊಳ್ರಿ ಸ್ನೇಹಿತರೆ. ಈಗ ನೋಡಿರಿ, ಫಸ್ಟು ನಿರ್ಮಲ್ಯ ತೀರ್ಥ ಕೆಳಗಡೆ ಇರುತ್ತಲ್ಲ ತಟ್ಟೆಯಲ್ಲಿ, ಅದನ್ನು ಹೀಗೆ ಸೆರಗಿಗೆ ಹಚ್ಕೊಬೇಕು. ಆಮೇಲೆ ಒಂದು ಸಲ, ಎರಡು ಸಲ, ಮೂರು ಸಲ ಈ ಥರ ಬಟ್ಟೆ ಕೆಳಗಡೆ ಇಟ್ಕೊಂಡು ನೀವು ತೀರ್ಥವನ್ನು ತಗೋಬೇಕು. ಯಾವತ್ತಿಗೂ ಒಂದು ಹನಿ ತೀರ್ಥನೂ ಕೆಳಗಡೆ ನೆಲಕ್ಕೆ ಬೀಳಬಾರ್ದು ಅಂತ ಹೇಳ್ತಾರೆ. ಕೋಟಿ ಜನ್ಮದ ಪಾಪ ನಮಗೆ ಅಂಟ್ಕೊಳ್ಳುತ್ತೆ ಅಂತ. ಹಾಗಾಗಿ ಯಾವತ್ತೂ ಒಂದು ಹನಿನೂ ತೀರ್ಥ ನೆಲಕ್ಕೆ ಬೀಳದೆ ಇರೋ ಥರ ನಾವು ತೀರ್ಥವನ್ನು ತಗೋಬೇಕು ಸ್ನೇಹಿತರೆ.
ಆಮೇಲೆ ತೀರ್ಥ ತಗೊಳ್ಳೋವಾಗ ಶಬ್ದ ಮಾಡೋದು, ಸುರ್ರಂತ ಸುರಿಯೋದು, ಈ ಥರ ಶಬ್ದ ಮಾಡ್ದೇ ತೀರ್ಥವನ್ನು ತಗೋಬೇಕು. ತೀರ್ಥ ತಗೊಂಡು ಯಾವತ್ತೂ ತಲೆಗೆ ಹಚ್ಕೋಬಾರ್ದು ಸ್ನೇಹಿತರೆ. ನಾವು ತುಂಬ ಕಡೆ ದೇವಸ್ಥಾನಗಳಲ್ಲಿ ಅಲ್ಲೆಲ್ಲ ನೋಡ್ತಾ ಇರ್ತೀವಿ, ತೀರ್ಥ ಪಂಚಾಮೃತ ತಗೊಂಡು ತಲೆಗೆ ಹಚ್ಕೊತಾರೆ. ಆ ತೊಗೊಂಡಿದ್ದ ಎಂಜಲನ್ನ ತಲೆಗೆ ಹಚ್ಕೊತಾರೆ. ತಲೆಯಲ್ಲಿ ಬ್ರಹ್ಮದೇವರು ಇರ್ತಾರೆ, ಬ್ರಹ್ಮದೇವರ ಸ್ಥಾನ ಇರುತ್ತೆ, ಅಲ್ಲಿ ಅವರಿಗೆ ಎಂಜಲು ಹಚ್ಚಿದಂಗೆ ಆಗುತ್ತೆ. ಹಾಗಾಗಿ ಯಾವತ್ತೂ ನಾವು ತೀರ್ಥವನ್ನು ತಗೊಂಡು ಮಿಕ್ಕಿದ್ದನ್ನು ತಲೆಗೆ ಹಚ್ಕೋಬಾರ್ದು ಸ್ನೇಹಿತರೆ.
ಹಾಗಾಗಿ ಈ ಥರ ಸೆರಗನ್ನು ತುಂಬ ಹೊದ್ಕೊಂಡು ಅಡ್ಡವಾಗಿ ಹಿಡ್ಕೊಂಡು ಹೀಗೆ ಕೈ ಕೆಳಗೆ ತೀರ್ಥವನ್ನು ತಗೊಳ್ಳುವ ಪದ್ಧತಿ ಇದೆ ನೋಡಿರಿ. ಹೀಗೆ ತೀರ್ಥದಲ್ಲಿ ತುಳಸಿ, ತೀರ್ಥದ ಪುಡಿ ಎಲ್ಲ ಹಾಕಿ ತೀರ್ಥ ರೆಡಿ ಮಾಡಿರ್ತಾರೆ. ತೀರ್ಥ ತಗೊಂಡು ತೀರ್ಥ ಕೊಟ್ಟವ್ರಿಗೂ ನಮಸ್ಕಾರವನ್ನು ಮಾಡೋದು ಪದ್ಧತಿ. ಈಗ ನೋಡಿರಿ, ಸಾರು ಕುದೀತಾ ಇದೆ. ಈಗ ಇದಕ್ಕೆ ಸ್ವಲ್ಪ ನೀರು ಚುಮ್ಕಿಸ್ಕೊಂಡ್ರೆ ಉಕ್ಕೋದಿಲ್ಲ, ಸಾರು ಚೆಲ್ಲೋದಿಲ್ಲ ಅಂತ. ಈಗ ತವ್ವೆ ಸಾರು ಎರಡೂ ರೆಡಿ ಆಯಿತು, ಅಡುಗೆನೂ ಪೂರ್ತಿಯಾಗಿ ರೆಡಿ ಆಯಿತು. ಏನೇನು ಮಾಡಿದ್ದೀನಿ ಅಂತ ತೋರಿಸ್ತೀನಿ ಬನ್ನಿ. ಚಟ್ನಿ ಮಾಡಿದ್ದೀನಿ, ಮತ್ತು ಹೆಸರುಬೇಳೆ ಪಾಯಸ, ಅನ್ನ, ಸ್ವಲ್ಪ ಚಿತ್ರಾನ್ನ, ತವ್ವೆ ಮತ್ತು ಸಾರು. ಇದಿಷ್ಟು ಇವತ್ತಿನ ಅಡುಗೆ. ಮೊಸರು ಬಜ್ಜಿನೂ ಸಹ ಮಾಡ್ಬೋದಾಗಿತ್ತು ಸ್ನೇಹಿತರೆ. ರಾಯ್ತ ಅಂತ ಏನಂತಾರೆ, ಈ ಹಸಿಮೆಣಸಿನ್ಕಾಯಿ ಪೇಸ್ಟ್ ಉಳಿದಿತ್ತಲ್ಲ, ಅದಕ್ಕೆ ಸ್ವಲ್ಪ ಮೊಸರು ಹಾಕಿ ಒಗ್ಗರಣೆ ಕೊಟ್ಟರೆ ತುಂಬ ರುಚಿಯಾದಂಥ ಮೊಸರು ಬಜ್ಜಿ ರೆಡಿಯಾಗುತ್ತೆ. ಆದರೆ ನಾನೇ ಮಾಡಲಿಲ್ಲ ಸ್ನೇಹಿತರೆ, ನನಗೂ ಸ್ವಲ್ಪ ಹುಷಾರಿಲ್ಲಲ್ವ, ಅದಕ್ಕೆ ಬೇಡ ಅಂದರು ನಮ್ಮ ಮನೆಯವ್ರು, ತಿನ್ನಬೇಡ ನೀನು ಮೊಸರೆಲ್ಲ ಅಂತ. ಹಾಗಾಗಿ ಮಾಡಲಿಲ್ಲ ಸ್ನೇಹಿತರೆ. ಇದಿಷ್ಟು ದ್ವಾದಶಿ ಅಡುಗೆ ಮತ್ತು ಪೂಜೆ, ಮುಖ್ಯವಾಗಿ ತೀರ್ಥ ತಗೊಳ್ಳೋದು ತೋರಿಸ್ಕೊಟ್ಟಿದ್ದೀನಿ. ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ ಸ್ನೇಹಿತರೆ. ನಮಸ್ಕಾರ.